ಆಮೇಲೆ ಒಂದು 6 ತಿಂಗಳು ಅಂದರೆ ಆಲ್ಮೋಸ್ಟ್ ಒಂದು 9.5ರಿಂದ 10 ತಿಂಗಳು ಅಂದರೆ 290 280 ದಿವಸ ಹಾಲು ಕರೀಬೋದು ಒಂದು ವರ್ಷದಲ್ಲಿ ನನ್ನ ಪ್ರಕಾರ.
ಹಾ ಓಕೆ, ಕರೆಕ್ಟ್. ಓಕೆ, ಅವರೇಜ್ ಈಗ 10 ಲೀಟ್ರ್ ಎಲ್ಲ ಟೈಮಲ್ಲಿ ಕೊಡಲ್ಲ, ಒಂದು ಅವರೇಜ್ ಎಷ್ಟು ಲೀಟ್ರ್ ಇಟ್ಕೋಬೋದು?
ಒಂದು ಆವ್ರೇಜ್ ಒಂದು 6ರಿಂದ 7 ಲೀಟ್ರ್ ಇಟ್ಕೋಬೋದು ಒಂದು ಹಸಿಗೆ.
7 ಲೀಟ್ರನ್ನೇ ಹಾಕೊಳ್ಳೋಣ, ಓಲಿ ಮ್ಯಾಕ್ಸಿಮಮ್ ಹಾಕೊಳ್ಳೋಣ.
ಹಾಂ.
7 ಲೀಟ್ರು ಪ್ಲಸ್ 7 ಇಂಟು 7 14 ಲೀಟ್ರ್ ಆಯ್ತು. 14 ಲೀಟ್ರಿಗೆ ಇವತ್ತು ಬೆಲೆ ಕಟ್ಟೋಣ, 30 ರೂಪಾಯಿ ಅವರೇಜ್ ಹಾಕೊಳ್ಬೋದಾ ನಿಮ್ಮ ಪ್ರಕಾರ?
ಹಾಂ, 30 ರೂಪಾಯಿ ಹಾಕೊಂಡ್ರೆ.
30 ರೂಪಾಯಿ ಅಂದ್ರೆ ಅದು 10 ಲೀಟ್ರಿಗೆ 300 ರೂಪಾಯಿ, ನೆಕ್ಸ್ಟ್ 4 ಮೂರ್ಲಿ 12, 120, 420 ರೂಪಾಯಿ ಆಯ್ತು. ಹೆಚ್ಚು ಕಡಿಮೆ 420 ರೂಪಾಯಿಲಿ ಇಲ್ಲಿ 300 ರೂಪಾಯಿ ನಾವು ತಿಂಡಿ ಮತ್ತೆ ಹುಲ್ಗೆ ಖರ್ಚು ಮಾಡ್ತಾ ಇದೀವಿ, ಇಲ್ಲ 350 ರೂಪಾಯಿ ಖರ್ಚು ಮಾಡ್ತಾ ಇದೀವಿ.
ಹಾಂ.
ನಮ್ಮದಕ್ಕೆ ಶ್ರಮಕ್ಕೆ ಬೆಲೆ ಕಟ್ಟಿಲ್ಲ. ಒಬ್ಬ ಹಸುನ ಬೆಳಗಿನ ಸಂಜೆ ಗಂಟ ಕಟ್ತಾನೆ ಅಂದ್ರೆ ಹೆಚ್ಚು ಕಡಿಮೆ ಅವ್ನ ಕೈ ಹಾಕೊಂಡೆ ನಿಂತ್ಕೋಬೇಕು.
ಅದು ಕೈ ಹಾಕೊಂಡ್ರೆ ಹೆಂಗಂದ್ರೆ ಈಗ ರಾಜ್ಯ ಸರ್ಕಾರದವರು 5 ರೂಪಾಯಿ ಕೊಡ್ತಾ ಇರೋದ್ರಿಂದ ಅದು ಒಂದು ಸ್ವಲ್ಪ ಕೊನೆಯಲ್ಲಿ ಒಂದು 3 ತಿಂಗಳಿಗೋ 4 ತಿಂಗಳಿಗೋ ಒಂದು ಸತಿ ಕೊಡ್ತಾನೆ, ಅದರಿಂದ ಸ್ವಲ್ಪ ಪರವಾಗಿಲ್ಲ.
ಹಾ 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 ಹಾ
ಒಂದು
ಒಟ್ನಲ್ಲಿ ನಿಮ್ಗೆ ಎಲ್ಲಾ ತಿಂಗಳದ್ದು ಬರುತ್ತಾ ಗ್ಯಾರಂಟಿನಾ?
ಅದು ಎಲ್ಲ ತಿಂಗಳದ್ದು ಬರುತ್ತೆ ಲೇಟು. ಅಂದರೆ
ಲೇಟ್ ಆಗ್ಲಿ ಬಟ್ ಎಲ್ಲಾ ದಿವಸದ್ದು ಬರಲ್ಲ ಅಂತ ಕೇಳ್ತೀನಿ. ಅಲ್ಲಿ 25 ದಿವಸ 20 ದಿವಸ ಮಾತ್ರ ಕೊಡ್ತಾನೆ ಅಂತ ಫ್ಯಾಟ್ ಮೇಲೆ ವೆರಿ ಆಗಲ್ವಾ ಅದು?
ಅಲ್ಲಿ ನಮ್ಮಲ್ಲಿ ಡೈರಿ ಚೆನ್ನಾಗಿರೋದ್ರಿಂದ ಫ್ಯಾಟ್ ಎಲ್ಲ ಚೆನ್ನಾಗಿ ಬರೋದ್ರಿಂದ ನಮ್ಮದು 365 ದಿನನೂ ಎಷ್ಟು ಹಾಲು ಹಾಕಿರ್ತೀರಾ ಅಷ್ಟು 5 ರೂಪಾಯಿ ನನಗೆ ಸರ್ಕಾರದಿಂದ ಸಹಾಯಧನ ಪ್ರತಿಯೊಬ್ಬರಿಗೂ ಬರ್ತಾ ಇದೆ.
ಹಾ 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 ಓಕೆ. ಈಗ ನೀವು ಲೆಕ್ಕ ಹಾಕ್ದಂಗೆ ಒಂದು 50 ರೂಪಾಯಿ ಅಲ್ಲಿ ಉಳ್ಕೊಳ್ತಾ ಇತ್ತು, 300 ರೂಪಾಯಿ 420 ರೂಪಾಯಿ 70 ರೂಪಾಯಿ ಉಳ್ಕೊಳ್ತಿದ್ದು. ಇದು 5 ರೂಪಾಯಿ ಅಂದ್ರೆ 10ಕ್ಕೆ 50, 4 ಲೀಟ್ರಿಗೆ 20, 70 70 140 ರೂಪಾಯಿ ಒಂದು ಹಸುಗೆ ಉಳ್ಕೊತಾ ಇದೆ. ಅದು ನಮ್ಮ ಶ್ರಮದ ಬೆಲೆ ಕಟ್ಟಿಲ್ಲ.
ಹೌದು ಹೌದು.
ಇದು ಇದೆಲ್ಲ ಹೇಳ್ದಾಗ ಬೇರೆ ಕಸಬು ಕಂಪೇರ್ ಮಾಡಿದ್ರೆ, ಈಗ ಮೇಕೆ ಸಾಕಾಣಿಕೆ, ಕುರಿ ಸಾಕಾಣಿಕೆ ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಡೈರಿ ಇದೆಲ್ಲ ಏನ್ ಅನ್ಸುತ್ತೆ ನಿಮ್ಮ ಅನುಭವದಲ್ಲಿ? ಲಾಸ್ ಅನ್ಸುತ್ತೋ, ಕಷ್ಟ ಅನ್ಸುತ್ತೋ, ಏನ್ ಅನ್ಸುತ್ತೆ?
ಲಾಸ್ ಅನ್ಸ್ತದೆ ಅಂದರೆ ಡೈರಿ ಜಮೀನಿದ್ರೆ ಗೊಬ್ಬರ ಆಗುತ್ತೆ ಅಂತ ಒಂದು ಮೇಜರ್ ಆಗಿ ಒಂದು ಯೋಚನೆ ಮಾಡ್ಬೋದು.
ಹೌದು.
ಗೊಬ್ಬರಕ್ಕೆ ಸಲುವಾಗಿ ಮಡಿಕೋಬೇಕು.
ಹಾ
ಆಮೇಲೆ ನಾವು ಇದರಲ್ಲೇ ಆದಾಯ ಮಾಡ್ತೀವಿ ಅಂದರೆ ತುಂಬ ಕಷ್ಟ.
ಓಕೆ.
ಆಮೇಲೆ ಯಥೇಚ್ಛವಾಗಿ ಹೆಚ್ಚಾಗಿ ಜಾಸ್ತಿ ಮಡಿಕೊಂಡು ಮಾಡಿದ್ರೆ ಮಾತ್ರ ನನ್ನ ಪ್ರಕಾರ ಯಾರು ಸಕ್ಸಸ್ ರೇಟ್ ತುಂಬ ಕಮ್ಮಿ ಇದೆ, ಮೇಂಟೆನೆನ್ಸ್ ಎಲ್ಲ ಕಷ್ಟ ಇದೆ.
ಮೇಂಟೆನೆನ್ಸ್ ಕಷ್ಟ ಹೌದಾ? ಓಕೆ.
ನಾವೇನೋ ನಮ್ಮ ಮನೇಲೇ ಹುಟ್ಟಿರೋದ್ರಿಂದ ನಮ್ಗೆ ತುಂಬ ಒಗ್ಬಿಟ್ಟಿರೋದ್ರಿಂದ ಅದು ಫ್ಯಾಮಿಲಿ ಮೆಂಬರ್ಸ್ ಥರ ಆಗ್ಬಿಟ್ಟೈತೆ. ನಾವು ಅದು ಆದಾಯ ಖರ್ಚು ಲೆಕ್ಕ ಆಗ್ತಾ ಇಲ್ಲ.
ಹಾ ನಿಜ ನಿಜ.
ಹಾಂ ಹಾಂ ಹಾಂ
ಆದ್ರೂ ಇಲ್ಲೇ ನಾವೇ ಲೆಕ್ಕ ಹಾಕೋದ್ವಲ್ಲ, ಒಂದ್ 150 ರೂಪಾಯಿ ಉಳಿತಾ ಇದೆ ಒಂದ್ ಹಸುಗೆ. ಅವನು ಬೆಳಗ್ಗೆ 5 ಗಂಟೆಗೆ ಆದ್ರೆ ರಾತ್ರಿ 10 ಗಂಟೆಗಳು ನೀವೇ ಹೇಳ್ತಾ ಇದ್ರು ಹಸುಗಳು ಅಬ್ಸರ್ವ್ ಮಾಡ್ಬೇಕು ಅಂತ.
ಹೌದು ಹೌದು.
ಒಂದ್ ಹಸುಗ್ 150 ರೂಪಾಯಿ, ಅದು ನಾನು ಜಾಸ್ತಿನೇ ಹೇಳಿರೋದು. ಒಂದ್ 100 ರೂಪಾಯಿ ಉಳಿತಾ ಇದೆ, ಇಷ್ಟೊಂದು ರಿಸ್ಕ್ ತಗೋಬೇಕಾ? ಇದಕ್ಕೇನ್ ಸೊಲ್ಯೂಷನ್ ಇಲ್ವಾ? ಈಗ ಮಹಾರಾಷ್ಟ್ರ ಮತ್ತೆ ಬೇರೆ ಬೇರೆ ರಾಜ್ಯಗಳಲ್ಲಿ, ಪಂಜಾಬ್ಗಳಲ್ಲೆಲ್ಲ ಒಂದ್ ಲೀಟರ್ 60 ರೂಪಾಯಿ ಕೊಟ್ಟರು ಸ್ಟ್ರೈಕ್ ಮಾಡ್ತಾರೆ, 100 ರೂಪಾಯಿ ಕೊಡಿ ಅಂತ. ನಿಜ ಅವ್ರು ಕೇಳೋದು ಸತ್ಯ ಅನ್ನಿಸ್ತದೆ. ನಮ್ಮ ರಾಜ್ಯದಲ್ಲಿ 30 ರೂಪಾಯಿ 33 ರೂಪಾಯಿ ಕೊಡ್ತಾ ಇರೋದು ನಿಮ್ಗೆ ಸರಿ ಕಾಣುತ್ತಾ? ಇನ್ನೊಂದ್ ಸ್ವಲ್ಪ ಜಾಸ್ತಿ ಮಾಡ್ಬೇಕು ಅಂತ ಅನ್ಸಲ್ವಾ ಒಬ್ಬ ರೈತನ ಕೇಳಿದ್ರೆ?
ನನ್ನ ರೈತನ ಕೇಳೋದಾದ್ರೆ ಮಿನಿಮಮ್ ಒಂದು ಲೀಟ್ರಿಗೆ 50 ರೂಪಾಯಿನಾರ ಮಾಡಬೇಕು ಅಂತ ನಾನು ಕೇಳ್ತಾ ಇದ್ದೀನಿ ರಾಜ್ಯ ಸರ್ಕಾರ.
ಹಾ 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 50 ರೂಪಾಯಿ. ನಾನೊಬ್ಬ ರೈತನಾಗಿ ಇದ್ರ ಕಷ್ಟ ಸುಖ ಗೊತ್ತಿರೋದ್ರಿಂದ ಅಲ್ಲಿ KMF ಅಲ್ಲಿ ಒಬ್ಬ ಆರ್ಡಿನರಿ ಡಿಪ್ಲೊಮಾ ಮಾಡ್ದವನು 50,000 ರಿಂದ 60,000 ರೂಪಾಯಿ ಸಂಬಳ ತಗೊಳ್ತಾರೆ. ಅಂಕಿಅಂಶಗಳ ಸಹಿತ ನಾವು ಇದನ್ನ ಮಾತಾಡ್ಬೋದು. ಅವರು ಅಲ್ಲಿ ಒಂದು 4 ಗೋಡೆ ಒಳಗಡೆ ವರ್ಕ್ ಮಾಡೋರೆ ಸಂಬಳ ತಗೊಳ್ತಾರೆ, ಅದು ನಮ್ಮ ಶ್ರಮ ದುಡ್ಡೇ. ನಾವ್ ಯಾಕೆ ನಮ್ಮ ರೈತರುಗಳಿಗೆ ಇಷ್ಟೊಂದು ಕಡಿಮೆ ಕೊಡ್ತಾ ಇದ್ದಾರೆ? ಒಳ್ಳೆ ಬೇಡಿಕೆ ಇದೆ ನಮ್ಮ KMF ಪ್ರಾಡಕ್ಟ್ಗಳು ನಿಜವಾಗ್ಲೂ ಅದ್ಭುತ. ನಾನೇ ಹೇಳ್ತೀನಲ್ಲ, ನಮ್ಮ ಅಮೂಲ್ಗಿಂತನೂ ಒಂದು ಕೈ ಮೇಲ ಅನ್ನಂಗೆ ನಮ್ಮ ಪ್ರಾಡಕ್ಟ್ಗಳು ಎಲ್ಲ ಚೆನ್ನಾಗಿದೆ.
ಮುಂದೊಂದು ದಿನಗಳಲ್ಲಿ ಏನಾರ ಏನು ಈ ಸರ್ಕಾರಗಳಿರ್ಬೋದು, KMF ಮಂಡಳಿಗಳಿರ್ಬೋದು, ನೀವೇನೋ 50 ರೂಪಾಯಿ ಕೇಳ್ತಾ ಇದ್ರಿ, ಅದು ನನ್ನ ಪ್ರಕಾರ ಕಡಿಮೆನೆ ಅಂತ ಅನ್ನಿಸ್ತದೆ ನಮ್ಮ ರೈತನ್ಗೆ.
ಆಮೇಲೆ ಇನ್ನೊಂದ್ ಏನಾಗಿದೆ ಅಂದ್ರೆ, ನಮ್ಗೆ ಏನಾದ್ರೂ ಲಾಸ್ ಆದ್ರೆ ಇಮಿಡಿಯೇಟ್ ಹಾಲ್ ಜಾಸ್ತಿ ಇತ್ತು ಅಂದ್ಬಿಟ್ಟು ಕಮ್ಮಿ ಮಾಡ್ತಾರೆ.
ಹಾ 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 ಅಲ್ಲ ಅದನ್ನೇ.
ಈಗ ಅದೇ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಹಾ ಹಾ ಹಾ
ಅದೇ ವರ್ಕರ್ಸ್ಗೆ ಅಲ್ಲಿ ಮಾಡ್ತಾ ಇರ್ತಕ್ಕಂಥ ಒಂದು ಕಸ ಗುಡ್ಸ P1 ತಾವಿಂದ ಹಿಡಿದು ಯಾರ ಆಫೀಸರ್ ತನಕ ಎವ್ರಿ ಇಯರ್ ಇನ್ಸೆಂಟಿವ್ ಆಗಿರ್ಬೋದು, ಅವ್ರದ್ದು DNA ತುಟಿ ಭತ್ಯೆನೇ ಆಗಿರ್ಬೋದು, ಯಾವ್ದು ನಿಲ್ಲಲ್ಲ.
ಹಾ ಹಾ ಹಾ
ಅದನ್ನೆಲ್ಲ ಗ್ರೋತ್ ಮಾಡ್ತಾರೆ. ಏನಂದ್ರೆ ಅವರು ನಮ್ಮಲ್ಲೇ ತಗೊಳ್ತಾರೆ, ನಮ್ಮಿಂದನೇ ಆದಾಯ ಮಾಡ್ತಾರೆ, ನಮ್ಮಿಂದನೇ ಇದ್ ಮಾಡ್ತಾರೆ.
ಓಕೆ. ಹಾ ಓಕೆ ಓಕೆ.
ನಾವಿನ್ನು ಕೆಳಗಡೆನೆ ಇದೀವಿ. ಅವರೆಲ್ಲ ಈಗ ಮೊದ್ಲೇ ಒಂದ್ ಗಾದೆ ಐತಲ್ಲ, ರೈತ ರೈತನಾಗೆ ಸಾಯ್ಬೇಕು, ಬಿಸ್ನೆಸ್ ಮಾಡೋನು ಭತ್ತ ನಮ್ ತಾವ್ ತಗೊಂಡ್ ಹೋಗಕ್ ತನಕ ಚೆನ್ನಾಗಿರ್ತಾನೆ, ತಗೋದೊಂದ್ ಕುಬೇರ, ಬೆಳೆಯೋನ್ ಬಿಕಾರಿ.
ಹಾ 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 ಬಿಕಾರಿ, ಅದು ನಿಜ.
ಹಾ,
ಮತ್ತೆ ನೋಡಿ, ತಿಂಡಿಗಳ ರೇಟು ಈಗ ಹಾಲಿನ ರೇಟ್ ಮಾತ್ರ ಕಡಿಮೆ ಮಾಡ್ತಾರೆ, ತಿಂಡಿ ರೇಟ್ ಯಾವತ್ತೂ ಕಡಿಮೆ ಮಾಡಿಲ್ಲ. ಹಿಸ್ಟ್ರಿಲೇ ನೀವು ನೋಡ್ದಂಗೆ ಯಾವ್ದಾರು ತಿಂಡಿ ರೇಟ್ ಕಡಿಮೆ ಮಾಡಿದಾರ? ತಿಂಡಿ ಹಾ
ಇಲ್ಲ, ಅದು ಇಲ್ಲ. ಒಂದ್ 50 ರೂಪಾಯಿ ಇಳಿಸಿದ್ರೆ, 50 ರೂಪಾಯಿ 10 ರೂಪಾಯಿನ 20 ರೂಪಾಯಿನ ಇಳಿಸಿದ್ರೆ ರೈತಂಗೆ ಬಂಪರ್ ಸಬ್ಸಿಡಿ ಇದು ಅಂತ ಹೇಳ್ತಾನೆ.
ಹಾ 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 ಹಾ
ಅದೇ ಹೈಕ್ ಮಾಡಿರೋದು ರೈತರಿಂದ ಹೈಕ್ ಮಾಡಿದೆ ಅಂತ ಯಾರು ಬರ್ಕೊಳ್ಳಲ್ಲ. ಯಾರು ಆಫೀಸರ್ ಇರ್ಬೋದು, ಒಬ್ಬ ಇವನ್ ಇರ್ಬೋದು, ಯಾವ್ದಿರ್ಬೋದು, ಅವ್ನ್ ಕೊಡೋದು ಕವಡೆ ಕಾಸಿಗೆ ಮಾತ್ರ ಹೇಳ್ತಾನೆ.
ನಿಜ. ಹ್ಮ್ ಹ್ಮ್ ಹಾ ಓಕೆ.
ಅದನ್ನೇ ರಾಜಾರೋಷವಾಗಿ ನಾವು ಈಗ 5 ರೂಪಾಯಿ ಇಳಿಸ್ತೋ, 5 ರೂಪಾಯಿ ಇಳಿಸ್ತೋ, 3 ರೂಪಾಯಿ, ಈಗ 35 ರೂಪಾಯಿ ತನಕ ಹಾಲಿತ್ತು, ಈಗ 32 ರೂಪಾಯಿ 31 ರೂಪಾಯಿಗೆ ಬಂದಿದೆ.
ಹೌದು. ಹಾ ಹಾ ಯಾರು ಎಲ್ಲ ಈ ಮೀಡಿಯಾಗಳು ಕೂಡ ಹೈಲೈಟ್ ಮಾಡಲ್ಲ.
ಅದು ಇಳಿಸ್ತೋ ಅಂತ ಯಾರು ಹೈಲೈಟ್ ಮಾಡಲ್ಲ. ಹಾ,
ಏರ್ಸುದ್ನೆ 1 ರೂಪಾಯಿ ಏರ್ಸುದ್ನೆ ದೊಡ್ಡದು ಅನ್ನಂಗೆ ಹೈಲೈಟ್ ಮಾಡ್ತಾರ.
ಅದನ್ನೇ ಬಂಪರ್ ಗ್ರಾಹಕರ ಜೋಬಿಗೆ ಕತ್ತರಿ ಅದು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ.
ಹಾ ಹಾ
ಇದನ್ನ ಗ್ರೌಂಡ್ ಲೆವೆಲ್ ಅಲ್ಲಿ ಯಾರು ಯೋಚನೆ ಮಾಡೋದಿಲ್ಲ ಇದನ್ನ.
ಹಾ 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 ಒಂದ್ ಬಹಳ ಅದ್ಭುತವಾದ ಒಂದು ನಿಮ್ಮ ಅನುಭವದ ವಿಷಯಗಳೆಲ್ಲ ತಿಳ್ಸ್ಕೊಟ್ರಿ.
ಇದರಿಂದ ತುಂಬಾ ನ್ಯೂನತೆಗಳಿದೆ.
ಒಂದು ಹಸು ಡೈರಿ ಫಾರ್ಮ್ ಇಂದ ಹಿಡಿದು ಎಲ್ಲಾನು. ಹಾಗೆ ಕೊನೆಯಲ್ಲಿ ನಿಮ್ ಕಷ್ಟ ಸುಖಗಳನ್ನ ತಿಳ್ಸ್ಕೊಟ್ರಿ. ಇಲ್ಲಿ ಹಾಲು ಕುಡಿತಾ ಇರೋದು KMF ಇಂದ ಹಾಲು ತಗೊಳ್ಳೋರು ಇರ್ಬೋದು, ಪ್ರೈವೇಟ್ ಡೈರಿಯಿಂದ ಹಾಲು ತಗೊಳ್ಳೋರು ಇರ್ಬೋದು, ಒಬ್ಬ ರೈತಂದು ಕಷ್ಟ ಸುಖ ಏನು ಅಂತ ಅನುಭವಿಸ್ತವನಿಗೆ ಗೊತ್ತು. ನೀವು ಒಂದ್ಸತಿ ಏನಾರು ಆದಾಗ ಫಾರಮ್ಗೆ ಹೋಗಿ ನೋಡಿ, ಬೆಳಗಿನ ಸಂಜೆ ಗಂಟೆ ಒಂದು ಹಸುನ ಮೇಂಟೈನ್ ಮಾಡಿ ನೋಡಿ, ಅದ್ರ ಕಷ್ಟ ಸುಖ ನಿಮ್ಗೆ ಗೊತ್ತಾಗುತ್ತೆ. ಅಟ್ಲೀಸ್ಟ್ ಏನಾಗ್ಲಿ ಒಂದು ಸರ್ಕಾರ ಇರ್ಬೋದು, ಒಂದು ಈ ಮಹಾಮಂಡಳಿ ಹಾಲು ಸಹಕಾರ ಮಹಾಮಂಡಳಿ ಇರ್ಬೋದು, ಒಂದೊಂದು ದಿನಗಳಲ್ಲಿ ನಮ್ಮ ರೈತ ಉಳಿಬೇಕು ಅಂದ್ರೆ ಅವ್ನಿಗೊಂದು ಉತ್ತಮವಾಗಿ ಒಂದು ದರಗಳು ಸಿಗ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇಷ್ಟೊಂದು ಮಾಹಿತಿಗಳನ್ನ ತಿಳಿಸ್ಕೊಟ್ಟ TM ಹಸುನ ಶ್ರೀ ವಿಶ್ವನಾಥ್ ಅವ್ರಿಗೆ ಎಲ್ಲರೂ ಪರವಾಗಿ ಯಾರ್ಯಾರು ನೋಡ್ತಾ ಇದ್ದೀರಿ, ಹಾಲು ಕುಡಿತಾ ಇರೋರು ಇರ್ಬೋದು, ಹೈನುಗಾರಿಕೆ ಮಾಡ್ತಾ ಇರ್ಬೋದು, ಇಲ್ಲ ಸಿಟಿಗಳಲ್ಲಿ ಇರೋರು ಇರ್ಬೋದು, ಪ್ರತಿಯೊಬ್ಬರು ಒಂದು ಹೃದಯಪೂರ್ವಕ ಧನ್ಯವಾದನ ತಿಳಿಸ್ಬೇಕು ಅಂತ ನಾನು ಹೇಳ್ತೀನಿ. ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಒಂದು ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೀನಿ. ನಮಸ್ತೆ sir, thank you very much.
ನಮಸ್ತೆ.